ನೋಡಿ ಚಿನ್ನದ ರಸ್ತೆಗಳ, ಬಾ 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 ಬಾ, ಬ್ರ್ಯಾಂಡ್ ಬೆಂಗಳೂರು ನೋಡಿ, ಬ್ರ್ಯಾಂಡ್ ಬೆಂಗಳೂರು ಹೆಂಗಿದೆ ಅಂತ. ಎಲ್ಲ ಕಿತ್ತು ರಸ್ತೆ ಎಲ್ಲ ಕಿತ್ತು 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 ಕಿನಾರೆ ಅಂತಾರೆ ನಮ್ಮ ಕಡೆ, ಕಿತ್ತು ಕಿನಾರೆ ಆಗ್ಯಾವ. ಸೊ ಆ ಥರ ಕಿತ್ತು ಕಿನಾರೆ ಈ ರಸ್ತೆ ನೋಡಿ. ಈ ರಸ್ತೆಯಲ್ಲಿ ಏನಾದರೂ ಇಲ್ಲಿಂದ ಬೈಕ್ ಬಂದು ಇಲ್ಲಿ ದಬ್ಬಂತ ಬಿತ್ತು, ಮಳೆ ಬಂದು ಇಲ್ಲಿ ಏನಾದರೂ ನೀರು ತುಂಬಿಕೊಳ್ತು, ಅವನ ಕತೆ ಗೋವಿಂದ, ಮುಗಿದೋಯ್ತಿನ. ಕೈ ಆದರೂ ಮುರಿಬೇಕು, ಕಾಲಾದರೂ ಮುರಿಬೇಕು. ಅಪ್ಪಿ ತಪ್ಪಿ ತಲೆ ಕೆಳಗೆ ಬಿತ್ತಂದ್ರೆ ನೋಡಿ ಕಾರವ್ರು ಬರ್ತಾ ಇದ್ದಾರೆ ನೋಡಿ, ನೋಡಿ ಅವ್ರ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಇದು ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು. ಮಾನ್ಯ DK Shivakumar ಸಾಹೇಬ್ರು, DCM ಸಾಹೇಬ್ರು ಬ್ರ್ಯಾಂಡ್ ಬೆಂಗಳೂರು ಬಿಲ್ಡ್ ಮಾಡೋಕ್ಕೆ ರೆಡಿಯಾಗಿದ್ದೀರಲ್ಲ, ನೋಡಿ ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ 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 ನೋಡಿ, ಸೂಪರ್ ಆಗಿದೆ ನೋಡಿ. ಬ್ರ್ಯಾಂಡ್ ಬೆಂಗಳೂರು ಕಂಗೊಳಿಸ್ತಾ ಇದೆ.
ಎಲ್ಲ ಪತ್ರಿಕಾ ಧರ್ಮ ಮರ್ತು ಬಿಟ್ರು. ಈಗೇನಿದ್ರು ಉದ್ಯಮ, ಹಣ ಆಯ್ತು, ನೀನು ಹಣ ಕೊಟ್ಟಿಯ ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ. ಅತ್ಯಾಚಾರ ಮಾಡು, ನೀನು ಕೊಲೆ ಮಾಡು, ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ, ನೀನು ದೇವರಾಗ್ಬಿಡ್ತೀಯ, ನೀನು ದೊಡ್ಡವನಾಗ್ಬಿಡ್ತೀಯ. ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ. ಬಿಸ್ನೆಸ್ ಓಪನ್ ಆಗಿ ಹೇಳ್ತೀನಿ, ನಾನು ಕೂಡ 23 ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ, ವಿಜಯ ಟೈಮ್ಸ್ ಅಂತ. ನನಗಂತೂ ನಾನು ಇನ್ನೊಂದು 4-5 ತಿಂಗಳಷ್ಟೇ ನನ್ನಿಂದ ನಡ್ಸೋಕ್ಕಾಗೋದು, ಮೋಸ್ಟ್ಲಿ ನನ್ನಿಂದ ಇನ್ನು ಆಗಲ್ಲ. ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನೂ ನಡ್ಸಕ್ಕಾಗಲ್ವಂತ ಸತ್ಯವನ್ನ ನಂಬಿಬಿಟ್ಟೆ ನಾನು. ಅರ್ಥ ಆಯ್ತು ನನಗೂ ಕೂಡ, ನನ್ನಿಂದ ಇನ್ನೊಂದು 2-3 ತಿಂಗಳು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗನ್ಸ್ತಾ ಇದೆ. ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ ಯಾವ ಮುಲಾಜು ಬೇಡ. ಏನ್ ನಾವು ಮೇಕಪ್ ಹಾಕೊಂಡು ಸ್ಕ್ರೀನಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ, ನೋ, ಅಂತ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ. ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನ ಮರ್ತು ಬಿಟ್ಟು, ಪತ್ರಿಕಾ ಧರ್ಮ ಅಂದ್ರೆ ಏನು? ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ, ತಪ್ಪು ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿದಾರಿಗೆ ತರಿಸ್ಬೇಕಾದಂತ ದೊಡ್ಡ ಕೆಲಸವನ್ನ ಮಾಡಬೇಕಿತ್ತು ಯಾವುದು ಪತ್ರಿಕೆಯವರು.
ಪತ್ರಕರ್ತೆ ರಾಧಾ ಹಿರೇಗೌಡರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕ್ರಿ, ನಿಜಕ್ಕೂ ಖುಷಿ ಆಗುತ್ತೆ. ಇಂಥವರು ಇವತ್ತು ಪತ್ರಿಕೋದ್ಯಮಕ್ಕೆ ಬೇಕಾಗಿರುವಂಥವ್ರು. ಒಬ್ಬ ವಿಕೃತ ಕಾಮಿ ನೂರಾರು ಜನ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿ ಸಾವಿರಾರು ವಿಡಿಯೋಗಳನ್ನ ಮಾಡಿ ಇವತ್ತು ವಿದೇಶದಲ್ಲಿ ಅವಸ್ಕೊಂಡು ಕುತ್ಕೊಂಡು 31 ದಿನಗಳ ನಂತರ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡ್ತಾನೆ. ಆ ವಿಡಿಯೋವನ್ನು ಪ್ರಸಾರ ಮಾಡಿದಂತಹ ಸ್ಯಾಟಲೈಟ್ ಚಾನೆಲ್ಗಳು ಅವರು ಮಾತನಾಡ್ತಾ ಇರೋ ವಿಚಾರಗಳು ಹೆಂಗಿತ್ತು ಅಂದ್ರೆ, ಪ್ರಜ್ವಲ್ ರೇವಣ್ಣನವರು 31ಕ್ಕೆ ಬರ್ತಾರಂತೆ, 10:30ಗೆ ಬರ್ತಾರಂತೆ, ಪ್ರಜ್ವಲ್ ರೇವಣ್ಣವರು ವಿಡಿಯೋ ಮಾಡಿದ್ದಾರೆ, ಪ್ರಜ್ವಲ್ ರೇವಣ್ಣವರು ಅಜ್ಞಾತ ಸ್ಥಳದಿಂದ ವಿಡಿಯೋ ಮಾಡಿದ್ದಾರೆ ಅಂತೇಳಿ ಗೌರವವನ್ನು ಕೊಡ್ತಾ ಬಹುವಚನವನ್ನು ಉಪಯೋಗಿಸ್ತಾ ಇರೋದನ್ನ ನೋಡಿದಾಗ ಗ್ಯಾರಂಟಿ ನ್ಯೂಸ್ನ ರಾಧಾ ಹಿರೇಗೌಡರು ಅವರು ಒಂದು ಸ್ಟೋರಿ ಮಾಡಿದ್ರು, ಒಂದು ಸುದ್ದಿ ಮಾಡಿದ್ರು. ಅವ್ರು ಹೇಳಿದ್ರು, ವಿಕೃತ ಕಾಮಿ ಪ್ರಜ್ವಲನಿಗೆ ಛೀಮಾರಿ ಹಾಕಿದ್ರಿ. ಇದಕ್ಕೆ ಹಿಂದೆನೂ ಸಹ ಒಂದು 15 ದಿನಗಳ ಹಿಂದೆ ಹಾಸನಕ್ಕೆ ಹೋಗಿ, ಹೊಳೆ ನರಸೀಪುರಕ್ಕೆ ಹೋಗಿ ಅಲ್ಲಿ ಹೆಣ್ಣು ಮಕ್ಕಳನ್ನ ಮಾತಾಡಿಸ್ಕೊಂಡು ಬಂದ್ರು ಇವರು. ರಾಧಾ ಹಿರೇಗೌಡರು ಮಾತಾಡಿಸ್ಕೊಂಡು ಬಂದ್ರು.
ಇಂತಹ ವಿಕೃತ ಕಾಮಿಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ಮಾತಾಡಿಸ್ಕೊಂಡು ಬಂದಿರುವಂಥವ್ರು. ಇನ್ನು ಗ್ಯಾರಂಟಿ ನ್ಯೂಸು ಸ್ಯಾಟಲೈಟ್ ಏರ್ ಆಗಿಲ್ಲ, ಲಾಂಚ್ ಆಗಿಲ್ಲ, ಜೂನ್ ಕೊನೆಯ ವಾರದಲ್ಲಿ ಬರ್ತಾ ಇದೆ ಸ್ಯಾಟಲೈಟ್ ಚಾನಲ್ ಅಂತಂದ್ರು. ಡಿಜಿಟಲ್ ಮಾಧ್ಯಮದಲ್ಲಿ ಯೂಟ್ಯೂಬ್ನಲ್ಲಿ ಇವತ್ತು ಗ್ಯಾರಂಟಿ ನ್ಯೂಸ್ ಸುದ್ದಿ ಮಾಡ್ತಾ ಇದೆ. ಅವರ ವರದಿಗಾರರು ಇವತ್ತು ಜನರ ಹತ್ರ ಹೋಗಿ ಅಭಿಪ್ರಾಯ ಕೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಸಂತೋಷ ಆಗಿದ್ದು, ಒಂದು ಹೆಣ್ಣು ಮಗಳು ಸಾವಿರಾರು ಜನರ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿದಂತಹ ಆ ವಿಕೃತ ಕಾಮಿಯನ್ನ ಇವರು ಛೀಮಾರಿ ಹಾಕಿದ್ರಲ್ಲ, ಯಾರಿಗೆ ಕ್ಷಮೆ ಕೇಳ್ತಾ ಇದೀಯಪ್ಪ ನೀನು? ನಿಮ್ಮ ತಾತನಿಗೆ ಈ ವಯಸ್ಸಿನಲ್ಲಿ ಗಡ್ಡ ಬಿಟ್ಕೊಂಡು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ದೆ ಗಡ್ಡ ಬಿಟ್ಕೊಂಡು ಕೊರಗ್ತಾ ಇದ್ದಾರಲ್ಲ, ನಿಮ್ಮ ತಾತನಿಗೆ ಕ್ಷಮೆ ಕೇಳ್ತಾ ಇದೀಯಾ? ನಿಮ್ಮ ತಂದೆಗೆ ಕ್ಷಮೆ ಕೇಳ್ತಾ ಇದೀಯಾ? ಕಾರ್ಯಕರ್ತರಿಗೆ ಕ್ಷಮೆ ಕೇಳ್ತಾ ಇದೀಯಾ? ನಾಚಿಕೆ ಆಗಲ್ವಾ ನಿನಗೆ ಅಂತೇಳಿ ಛೀಮಾರಿ ಹಾಕಿ ನಿಜವಾದಂತಹ ಪತ್ರಕರ್ತರು ಮಾಡಬೇಕಾದಂತಹ ಕೆಲಸವನ್ನ, ಅವರ ಕರ್ತವ್ಯವನ್ನು ರಾಧಾ ಹಿರೇಗೌಡರು ಎಚ್ಚರಿಸಿದ್ದಾರೆ. ರಾಧಾ ಹಿರೇಗೌಡರು ಎಚ್ಚರಿಸಿದ್ದಾರೆ. ಇಂತಹ ಪತ್ರಕರ್ತರು ಇವತ್ತು ಬೇಕಾಗಿರುವುದು. ಸ್ಟುಡಿಯೋದಲ್ಲಿ ಕುತ್ಕೊಂಡು ಮೇಕಪ್ ಮಾಡಿಕೊಂಡು ರಾಜಕೀಯ ಪಕ್ಷಗಳನ್ನ ಓಲೈಕೆ ಮಾಡಿಕೊಂಡು ತುತ್ತೂರಿಗಳಾಗುವಂಥದ್ದಲ್ಲ. ನಾಳೆ ದಿವಸ ಇವ್ರ ಚಾನೆಲ್ ಏನಾಗುತ್ತೋ ಅದು ಗೊತ್ತಿಲ್ಲ. ಆದ್ರೆ ಈ ಸಮಯದಲ್ಲಿ ರಾಧಾ ಹಿರೇಗೌಡರು ಏನು ಪ್ರಶ್ನೆ ಮಾಡಿದ್ದಾರೆ, ಒಂದು ಹೆಣ್ಣು ಮಗಳಾಗಿ ಪ್ರಶ್ನೆ ಮಾಡಿದ್ದಾರೆ, ಒಂದು ಹೆಣ್ಣು ಮಗಳಾಗಿ ವಿಕೃತ ಕಾಮಿಗೆ ಯಾವ ರೀತಿ ಉತ್ತರ ಕೊಡಬೇಕು ಕೊಟ್ಟಿದ್ದಾರಲ್ಲ, ಅದಕ್ಕೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ ಇರುವಂಥದ್ದು. ಇದನ್ನೇ ನಾವು ಕೇಳ್ತಾ ಇರುವಂಥದ್ದು. ಪತ್ರಕರ್ತರೇ ಬದಲಾಗಿ ಅಂತೇಳಿ ಬೇರೆ ಚಾನೆಲ್ಗಳವರಿಗೆ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ ಇದು ಬೇಕಾಗಿರುವುದು. ಸಾವಿರಾರು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿ ನೂರಾರು ಜನಗಳ ಮೇಲೆ ರೇಪ್ ಮಾಡಿದಾನೆ ಅಂತ ಹೇಳ್ತಾ ಇದ್ದಾರಲ್ಲ, ಇಂತಹ ಪಾಪಿಗೆ ನೀವು ಪ್ರಶ್ನೆ ಕೇಳಬೇಕಾಗಿರೋದು. ರಾಧಾ ಹಿರೇಗೌಡರು ಕೇಳಿದ್ರಲ್ಲ, ಈ ರೀತಿ ಪ್ರಶ್ನೆ ಕೇಳಬೇಕಾಗಿರೋದು. ವಿಜಯಲಕ್ಷ್ಮಿ ಶಿಬೀರೂರವ್ರು ಕೇಳ್ತಾರಲ್ಲ, ಆ ರೀತಿ ನೀವು ಪ್ರಶ್ನೆ ಕೇಳಬೇಕಾಗಿರೋದು. ಪ್ರಜ್ವಲ್ ರೇವಣ್ಣನವರೇ ಅಲ್ಲ, ರೇವಣ್ಣನವರು ಅಲ್ಲ, ಅಂಥವನಿಗೇನ್ರಿ ಗೌರವ ಕೊಡುವಂಥದ್ದು, ಅಂಥವನಿಗೇನ್ರಿ ಮರ್ಯಾದೆ ಕೊಡಬೇಕಾಗಿರುವಂಥದ್ದು. ಇವತ್ತು ಒಂದು ತಿಂಗಳಿಂದ ಇದು ಎಪಿಸೋಡ್ನ ಎಳಿತಾ ಇದ್ದೀರಲ್ಲ, ಏನಾದರೂ ಒಂದು ಅವರನ್ನು ಪ್ರಶ್ನೆ ಮಾಡಿದ್ದೀರಾ? ಇಲ್ವಲ್ಲ, ಸ್ಟೋರಿ ಮಾಡ್ತಾ ಇದ್ದೀರಿ. ಪತ್ರಕರ್ತರು ಅಂತಂದ್ರೆ ಪ್ರಶ್ನೆ ಮಾಡಬೇಕು, ಛೀಮಾರಿ ಹಾಕ್ಬೇಕು, ಎಲ್ಲಿದೆಯೋ ಬಾರೋ ಕರಿಬೇಕು, ಅವನಿಗೆಂತಹ ಗೌರವ ಕೊಡುವಂಥದ್ದು. ಇವತ್ತು ಕರ್ನಾಟಕದ ಮಾನ ಮರ್ಯಾದೆ ಹರಾಜಾಕಿ, ಹಾಸನದ ಮರ್ಯಾದೆ ಹರಾಜಾಕಿ, ಇವತ್ತು ಇಡೀ ವಿದೇಶದಲ್ಲಿರುವಂಥವರೆಲ್ಲ ಭಾರತದ ಕಡೆ ಕಣ್ಣಾಕುವಂತಹ ಕೃತ್ಯ ಮಾಡಿರುವಂತಹ ಇಂಥ ನೀಚನಿಗೆ ಬಹುವಚನ ಮಾತಾಡ್ತೀರಿ, ಗೌರವ ಕೊಡ್ತೀರಿ.
ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಎಂತೆಂಥವರು, ಒಬ್ಬ ನ್ಯಾಯವಾದಿ, ನ್ಯಾಯವನ್ನ ಕಾಪಾಡಬೇಕಾದಂತಹ ದೇವರಾಜೇಗೌಡ ಕ್ಷಣಕ್ಕೊಂದು ಮಾತಾಡ್ತಾನೆ, ಕ್ಷಣಕ್ಕೊಂದು ಮಾತಾಡ್ತಾನೆ. ಒಂದು ಸಾರಿ ಹೇಳ್ತಾನೆ, ಅವ್ರು ಯಾರು ಸಂತ್ರಸ್ತರಿದ್ರು ನನ್ನ ಹತ್ರ ಬಂದಿದ್ರೆ ಇವರನ್ನ ಜೈಲಿಗೆ ಕಳಿಸ್ತಿದ್ದೆ, ಅನಿವಾರ್ಯವಾಗಿ ನಾನು ವಿಡಿಯೋ ಬಿಡುಗಡೆ ಮಾಡಬೇಕಾಯ್ತು ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಹೇಳ್ತಾನೆ, ಅರ್ಧ ಅರ್ಧ ವಿಡಿಯೋಗಳನ್ನ ಆಡಿಯೋಗಳನ್ನ ಬಿಡ್ತಾನೆ, ಏನೇನೋ ಮಾಡ್ಬಿಟ್ಟ, ನಾನು ನೀರು ಹಾಲು ಕುಡಿದು ಮಲ್ಕೊಂಡೆ ಅಂತಾನೆ. ಯಾರನ್ನು ನಂಬ್ತೀರಿ? ನ್ಯಾಯವಾದಿಯಾಗಿರುವಂಥವನು ಈ ರೀತಿ ಮಾಡ್ತಾನೆ. ರಾಜಕಾರಣಿಗಳಾಗಿರುವಂಥವರು ಏನು ಬೇಲುಗಳಿಗೆ ಅಪ್ಲೈ ಮಾಡ್ತಾರೆ, ರಾಜಕಾರಣಿಗಳಂತ ಒಂದು ದೇವಸ್ಥಾನಗಳಿಗೆ ಹೋಗ್ತಾರೆ. ತನ್ನ ಮಗ ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು ಸಹ ದೇವರ ಮುಂದೆ ಹೋಗಿ ಮೊರೆ ಏನಂತ ಕೇಳ್ತಾರೆ, ಏನಂತ ಮೊರೆ ಇಡ್ತಾರೆ? ನನ್ನ ಮಗನಿಗೆ ಏನು ನ್ಯಾಯ ಒದಗಿಸ್ಬೇಕು ಅಂತ ಕೇಳ್ತಾರ? ನನ್ನ ಮಗನಿಗೆ ಬೇಲ್ ಸಿಗ್ಲಿ ಅಂತ ಕೇಳ್ತಾರ? ನನ್ನ ಮಗನಿಗೆ ಒಳ್ಳೇದಾಗಬೇಕು ಅಂತ ಕೇಳ್ತಾರ? HD ರೇವಣ್ಣವರು ದೈವ ಭಕ್ತರು, ಇಂತಹ ಮಗ ಇಷ್ಟೆಲ್ಲ ಕುಕೃತ್ಯ ಮಾಡಿದಾನೆ, ಅವನಿಗೆ ಛೀಮಾರಿ ಹಾಕ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಇಲ್ಲಿ ಮರ್ಯಾದೆ ಹೋಗಿರೋದು ದೇಶದ್ರಿ, ಮರ್ಯಾದೆ ಹೋಗಿರೋದು ರಾಜ್ಯದ್ದು. ಈ ಕೇಸನ್ನ ಮುಚ್ಚಾಕ್ತೀರಾ? ಈ ಕೇಸನ್ನು ಮುಚ್ಚಾಕ್ಬಿಡ್ತೀರಾ? ಹಾಗಾದ್ರೆ ಆ ಸಂತ್ರಸ್ತೆಯರ ಕೈಲಿ ಹೇಳಿಕೆ ಕೊಡ್ಸಿದ್ರಲ್ಲ, ಕಂಪ್ಲೇಂಟ್ ಕೊಡ್ಸಿದ್ರಲ್ಲ, ಆ ಸಂತ್ರಸ್ತೆಯೆಲ್ಲ ಯಾರು ಮತ್ತೆ? ಹಾಗಾದ್ರೆ ಮುಖ ಇಲ್ಲ ಅಂತ ಹೇಳಿದಂತಹ ಕುಮಾರಸ್ವಾಮಿಯವರು ಹಾಗಾದ್ರೆ ಬೇರೆ ಯಾರು? ಮುಖ ಇರುವಂತವನು ಯಾರು? ಯಾರು ಅದನ್ನಾದ್ರೆ ಹೇಳ್ಬೇಕಲ್ಲ. ಬಹಳ ಬೇಸರದ ಸಂಗತಿ. ಮಾಧ್ಯಮಗಳು ಮಾಡಬೇಕಾಗಿರುವಂತಹ ಕೆಲಸ ಇಂತಹ ಪ್ರಶ್ನೆಗಳನ್ನ ಸ್ಯಾಟಲೈಟ್ ಚಾನೆಲ್ಗಳು ಕೇಳಬೇಕ್ರಿ. ನಿಜಕ್ಕೂ ನಮ್ಮ ಕನ್ನಡದ ಇಬ್ಬರು ಹೆಣ್ಣು ಮಕ್ಕಳು ಬಹಳ ಖುಷಿ ಆಗುತ್ತೆ. ನಾವು ಆರಂಭದಿಂದ ನಿಮ್ಮ AKSHARA MEDIAದಲ್ಲಿ ಅದನ್ನೇ ಹೇಳ್ತಾ ಇದ್ದೀವಿ. ಒಂದು ದಿಟ್ಟತನದ ಮಹಿಳೆಯಾಗಿ, ದಿಟ್ಟತನದ ಪತ್ರಕರ್ತೆಯಾಗಿ ವಿಜಯಲಕ್ಷ್ಮಿ ಅವರು ಮಾಡ್ತಾ ಇರುವಂತಹ, ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಅವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ನಾವು ನಿಜಕ್ಕೂ ತಲೆಬಾಗ್ತೀವಿ ರೀ, ಹ್ಯಾಟ್ಸ್ ಆಫ್ ಹೇಳ್ತೀವಿ. ಅಂತಹ ಹೆಣ್ಣು ಮಕ್ಕಳನ್ನ, ಅಂತಹ ವಿಜಯ ಟೈಮ್ಸ್ ಅಂತವನ್ನ ಬೆಳೆಸ್ರಿ, ಅವ್ರ ಚಾನಲ್ ಅನ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಅವ್ರ ಚಾನಲ್ ಅನ್ನ ಬೆಳೆಸಿ. ಅದೇ ರೀತಿ ಈಗೇನು ಡಿಜಿಟಲ್ ಅಲ್ಲಿ ಬಂದಿದಾರಲ್ಲ, ರಾಧಾ ಹಿರೇಗೌಡರು ಬಂದಿದಾರಲ್ಲ, ಅವರ ಚಾನಲ್ ಅನ್ನ ನೋಡ್ರಿ, ಗ್ಯಾರಂಟಿ ನ್ಯೂಸ್ ಅನ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ವಿಡಿಯೋಗಳನ್ನ ನೋಡಿ, ಶೇರ್ ಮಾಡಿ, ಇಂಥವರಿಗೆ ಪ್ರೋತ್ಸಾಹ ಕೊಡಿ, ಅವರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ನಾಳೆ ನಾವು ಸಹ ಏನಾದರೂ ಸಾಧನೆ ಮಾಡಬೇಕು ಅಂತ ಅವ್ರಿಗೂ ಮನಸ್ಸಿಗೆ ಬರುತ್ತೆ. ಇವತ್ತು ಡಿಜಿಟಲ್ ಮಾಧ್ಯಮದಲ್ಲೇ ಇಷ್ಟೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಸ್ಯಾಟಲೈಟ್ ಚಾನಲ್ ಆದರೂ ಸಹ ಇದೇ ರೀತಿ ಮುಂದುವರಿಬೇಕು ಅಂತೇಳಿ ಅವರನ್ನು ನಾವು ಕೈ ಮುಗಿದು ಕೇಳ್ಕೊಳ್ತೀವಿ, ಅವ್ರನ್ನ ಆಗ್ರಹ ಪಡಿಸ್ತೀವಿ. ಪಾಪ ವಿಜಯಲಕ್ಷ್ಮಿ ಶಿಬಿರವರು ಸಹ ವಿಜಯ ಟೈಮ್ಸ್ ಸ್ಯಾಟಲೈಟ್ ಚಾನಲ್ ಆಗಬೇಕು ಅಂತೇಳಿ ಬಹಳ ಶ್ರಮ ಪಟ್ಟರು, ಬಹಳ ಆಸೆ ಪಟ್ಟರು. ಆದರೆ ಆ ಕಾಲ ಕೂಡ ಬರಲಿಲ್ಲ ಅವರಿಗೆ, ಅವ್ರಿಗೆ ಆ ಕಾಲ ಕೂಡ ಬರಲಿಲ್ಲ, ಅದೃಷ್ಟ ಬರಲಿಲ್ಲ ಅವ್ರಿಗೆ. ಆದರೂ ಸಹ ಮೊನ್ನೆ ಅವ್ರು ಹೇಳ್ಕೊಂಡ್ರಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತೇಳಿ. ಯಾಕಂದ್ರೆ ಖರ್ಚು ವೆಚ್ಚ ಅಷ್ಟಿರುತ್ತೆ. ಇವತ್ತು ನೀವು ಯೂಟ್ಯೂಬಲ್ಲಿ ಅವ್ರ ವಿಡಿಯೋ ನೋಡಿದ್ರೆ ಅವ್ರ ವ್ಯೂಸ್ ಬರುತ್ತೆ, ವ್ಯೂಸ್ ಬಂದರೆ ಒಂದಷ್ಟು ರೆವೆನ್ಯೂ ಬರುತ್ತೆ. ರೆವೆನ್ಯೂ ಅಂದ್ರೆ ಸಾವಿರಾರು ಗಟ್ಟಲೆ ಬರೋದಿಲ್ಲ, ಲಕ್ಷಗಟ್ಟಲೆ ನೋಡಿದ್ರೆ ಒಂದಿಷ್ಟು ಹಣ ಬರುತ್ತೆ. ಅದನ್ನಾದ್ರೂ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀವಿ.
ಈ ದೇಶದ ಪತ್ರಿಕೋದ್ಯಮ ಉಳಿಬೇಕು, ಈ ರಾಜ್ಯದ ಪತ್ರಿಕೋದ್ಯಮ ಉಳಿಬೇಕಂದ್ರೆ ಇಂತಹ ಇಬ್ಬರು ಹೆಣ್ಣು ಮಕ್ಕಳು, ಇಂತಹ ಗಟ್ಟಿಗಿತ್ತಿಯರು ಇವತ್ತು ಪತ್ರಕರ್ತೆಯರಾಗಿ ಇವತ್ತು ಜನರ ಧ್ವನಿಯಾಗಿದ್ದಾರಲ್ಲ, ಅವರಿಗೆ ನಾವು ಪ್ರೋತ್ಸಾಹ ಕೊಡೋಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಅನ್ಯಾಯದ ವಿರುದ್ಧ ಇರುತ್ತೆ, ಪತ್ರಿಕೋದ್ಯಮದ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.